kiabd ಕಚೇರಿಯ ಮೇಲೆ ದಾಳಿ ನಡೆದಿರುವಂತದ್ದು, ಜಾರಿ ನಿರ್ದೇಶನಾಲಯದ ಜಂಟಿ ಅಧಿಕಾರಿಗಳಿಂದ ದಾಳಿ ನಡೆದಿರುವಂತದ್ದು. ಖನಿಜ ಭವನದಲ್ಲಿರುವ kiabd ದಾಳಿ ನಡೆಸಿದ್ದು, kiabd ಮೇಲೆ ಬಹುಕೋಟಿ ವಂಚನಾ ಆರೋಪ ಕೇಳಿ ಬರ್ತಾ ಇದೆ. kiabd ಕಚೇರಿ ಮೇಲೆ ದಾಳಿ ನಡೆದಿರುವಂತದ್ದು, ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳಿಂದ ದಾಳಿ ನಡೆದಿರುವಂತದ್ದು. ಖನಿಜ ಭವನದಲ್ಲಿರುವ ಕೆಐಎಡಿಬಿಯಲ್ಲಿ ದಾಳಿ ನಡೆದಿರುವಂತಹ ಪ್ರಕರಣ ಇವತ್ತು ಕೇಳಿ ಬರ್ತಾ ಇದೆ. kiabd ಮೇಲೆ ಬಹುಕೋಟಿ ವಂಚನದ ಆರೋಪ ಕೇಳಿ ಬರ್ತಾ ಇರುವಂತದ್ದು. ಬೆಂಗಳೂರು ಹಾಗೂ ಧಾರವಾಡದ ಕಚೇರಿ ಮೇಲೆ ಇಡಿ ದಾಳಿ ಮಾಡಿದೆ. ಭೂಸ್ವಾಧೀನ ಹೆಸರಲ್ಲಿ ನೂರಾರು ಕೋಟಿ ಹಣವನ್ನ ಅಧಿಕಾರಿಗಳು ಲೂಟಿ ಮಾಡಿದ್ರು. ಒಂದೇ ಭೂಮಿಗೆ ಎರಡೆರಡು ಬಾರಿ ಪರಿಹಾರದ ಹೆಸರಿನಲ್ಲಿ ವಂಚನೆ ಮಾಡಿರುವಂತದ್ದು. ಜೊತೆಗೆ ರೈತರ ಹೆಸರಲ್ಲಿ ನಕಲಿ ಬ್ಯಾಂಕ್ ಖಾತೆಗಳನ್ನ ಓಪನ್ ಮಾಡಿಕೊಂಡು ಹಣವನ್ನ ಲೂಟಿ ಮಾಡಿದೆ. idbi bank ಒಂದೇ ಶಾಖೆಯಲ್ಲಿ 24 ಖಾತೆಗಳನ್ನ ಓಪನ್ ಮಾಡಲಾಗಿತ್ತು. ಹುಬ್ಬಳ್ಳಿ ವಿಮಾನ ನಿಲ್ದಾಣದಲ್ಲಿ ಭೂಸ್ವಾಧೀನ ಹೆಸರಲ್ಲಿ ಅಕ್ರಮ ನಡೆದಿರುವಂತದ್ದು. ಧಾರವಾಡದ ಕೆಲಗೇರಿ, ಮುಮ್ಮಿಗಟ್ಟಿ ಗ್ರಾಮಗಳಲ್ಲಿ ಭೂಸ್ವಾಧೀನ ಹೆಸರಲ್ಲಿ ಬರೋಬ್ಬರಿ ಕೋಟ್ಯಾಂತರ ರೂಪಾಯಿ ಹಣವನ್ನ ಅಧಿಕಾರಿಗಳು ಲೂಟಿ ಮಾಡಿದ್ದಾರೆ. kiabd ಕಚೇರಿ ಮೇಲೆ ಇವತ್ತು ed raid ಆಗಿರುವಂತದ್ದು. kiabd ಅಂದ್ರೆ Karnataka Industrial Area Development Board, ಇದ್ರ ಮೇಲೆ ದಾಳಿ ನಡೆದಿರುವಂತದ್ದು. ಅಂದ್ರೆ ಹುಬ್ಬಳ್ಳಿ ವಿಮಾನ ನಿಲ್ದಾಣದಲ್ಲಿ ಏನು ಹೆಸರಿತ್ತು, ಅಂದ್ರೆ ಭೂಮಿ ಇತ್ತು, ಅದನ್ನ ತನ್ನ ಹೆಸರಾಗಿ ಅಕ್ರಮವಾಗಿ ಭೂಸ್ವಾಧೀನ ಮಾಡಿಕೊಂಡಿದೆ. ಕೋಟ್ಯಾಂತರ ರೂಪಾಯಿಯನ್ನ ಕಬಳಿಕೆ ಮಾಡಿಕೊಂಡಿರುವಂತಹ ಆರೋಪವನ್ನ kiabd ಕಚೇರಿ ಮೇಲೆ ಏರಿರುವಂತದ್ದು. ಖನಿಜ ಭವನದಲ್ಲಿರುವಂತಹ ಕಚೇರಿ ಇದು, kiabd ಕಚೇರಿ. ಇದು ಬೆಂಗಳೂರು ಹಾಗೂ ಧಾರವಾಡದ ಕಚೇರಿಯಾಗಿತ್ತು. ಇದ್ರ ಮೇಲೆ ಇವತ್ತು ಇಡಿ ದಾಳಿಯಾಗಿದೆ. ಭೂಸ್ವಾಧೀನದ ಹೆಸರಲ್ಲಿ ಕೋಟ್ಯಾಂತರ ರೂಪಾಯಿಯನ್ನ ಅಧಿಕಾರಿಗಳು ನುಂಗಿ ನೀರು ಕುಡಿದಿರುವಂತಹ ಘಟನೆ ನಡೆದಿರುವಂತದ್ದು. ರೈತರ ಹೆಸರಲ್ಲಿ ನಕಲಿ ಬ್ಯಾಂಕ್ಗಳನ್ನ ಓಪನ್ ಮಾಡ್ಕೊಳ್ಳೋದು, ಅವ್ರಿಗೆ ಎಷ್ಟು ಬೇಕು ಕೋಟ್ಯಾಂತರ ರೂಪಾಯಿಗಳನ್ನ ಭೂ ಕಬಳಿಕೆ ಮಾಡ್ಕೊಳ್ಳೋದು, ಇವ್ರ ಹೆಸರಿಗೆ ಮಾಡ್ಕೊಳ್ಳೋದು. ಭೂಸ್ವಾಧೀನದ ಹೆಸರಲ್ಲಿ ನೂರಾರು ಕೋಟಿ ರೂಪಾಯಿಯನ್ನ ಅಧಿಕಾರಿಗಳು ಲೂಟಿ ಮಾಡಿ ನುಂಗಿ ನೀರು ಕುಡಿದಿರುವಂತಹ ಘಟನೆ ನಡೆದಿರುವಂತದ್ದು. idbi ಬ್ಯಾಂಕ್ನಲ್ಲಿ ಒಂದೇ ಶಾಖೆಯಲ್ಲಿ, ಅಂದ್ರೆ ಒಂದೇ ಬ್ರಾಂಚ್ ಅಲ್ಲಿ ಬರೋಬ್ಬರಿ 24 ಖಾತೆಗಳನ್ನ ಓಪನ್ ಮಾಡಿಕೊಂಡು ಇವ್ರಿಗಿಷ್ಟ ಬಂದಷ್ಟು ದುಡ್ಡನ್ನ ನುಂಗಿ ನೀರು ಕುಡಿದಿರುವಂತಹ ಘಟನೆ ನಡೆದಿದೆ. ಜೊತೆಗೆ ಈ ಕೈಗಾರಿಕೆಗೆ ಏನೇನು ಅನುದಾನಗಳು ಬರ್ತಾವೋ ಆ ದುಡ್ಡುಗಳನ್ನೆಲ್ಲ ಅಧಿಕಾರಿಗಳು ತಮಗಿಷ್ಟ ಬಂದಂಗೆ ತಮ್ಮ ಅಕೌಂಟ್ಗಳಿಗೆ ಒಂದೇ ಬ್ರಾಂಚ್ನಲ್ಲಿ ರಾಜಾರೋಷವಾಗಿ ಯಾರ ಭಯವೂ ಇಲ್ಲದೆ ಒಂದೇ ಶಾಖೆಯಲ್ಲಿ 24 ಖಾತೆಗಳನ್ನ ತಕೊಂಡು ಹುಬ್ಬಳ್ಳಿ ವಿಮಾನ ನಿಲ್ದಾಣದ ಭೂಸ್ವಾಧೀನದ ಹೆಸರಲ್ಲಿ ಅಕ್ರಮವನ್ನ ನಡೆಸಿರುವಂತದ್ದು. ಧಾರವಾಡದ ಕೆಲಗೇರಿ, ಮುಮ್ಮಿಗಟ್ಟಿ ಗ್ರಾಮಗಳಲ್ಲಿ ಈ ರೀತಿಯ ಲೂಟಿನ ಮಾಡ್ತಾ ಇರುವಂತದ್ದು. ಇವತ್ತು ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳಿಂದ ದಾಳಿ ನಡೆದಿತ್ತು. ಈ ದಾಳಿಯಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿದ್ದಾರೆ KIADB ಕಚೇರಿಯವರು. ಗೌರ್ಮೆಂಟ್ ಹೆಸರಲ್ಲಿ ತಮಗೆ ಬೇಕಾದಷ್ಟು ದುಡ್ಡನ್ನ, ತಮಗೆ ಬೇಕಾದಷ್ಟು ಜಾಗವನ್ನ ಅಕ್ರಮವಾಗಿ ಗಳಿಸ್ಕೊಂಡು ಹಣವನ್ನೆಲ್ಲ ಕಬಳಿಕೆ ಮಾಡಿಕೊಂಡು ಭೂ ಸ್ವಾಧೀನ ಮಾಡಿಕೊಂಡು ತಮಗಿಷ್ಟ ಬಂದ ಬ್ಯಾಂಕ್ನಲ್ಲಿ ತಮಗಿಷ್ಟ ಬಂದಷ್ಟು ಖಾತೆಗಳನ್ನ ಓಪನ್ ಮಾಡಿಕೊಂಡು ಬಡವರ ದುಡ್ಡು, ಸರ್ಕಾರದ ದುಡ್ಡನ್ನ ನುಂಗಿ ನೀರು ಕುಡಿಯುವಂತ ಕೆಲಸವನ್ನ ಇಲ್ಲಿನ ಅಧಿಕಾರಿಗಳು, ಕರ್ನಾಟಕ ಇಂಡಸ್ಟ್ರಿಯಲ್ ಏರಿಯಾ ಡೆವಲಪ್ಮೆಂಟ್ ಬೋರ್ಡ್ನ ಅಧಿಕಾರಿಗಳು ಮಾಡ್ತಾ ಇರುವಂತದ್ದು.